ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಇವತ್ತು ನಾವು ಆಸನಗಳು ಮತ್ತು ಪ್ರಾಣಾಯಾಮ, ಯಾವ್ಯಾವ ಥರ ಆಸನಗಳ ಅಭ್ಯಾಸ ಮಾಡ್ಬೋದು, ಯಾವ ರೀತಿಯ ಯಾವ ರೀತಿಯ ಪ್ರಾಣಾಯಾಮದ ಅಭ್ಯಾಸಗಳು ಮಾಡ್ಬೋದು ಅದನ್ನು ನೋಡೋಣಂತೆ. ಈ ಆಸನಗಳು ಅಂತ ಬಂದಾಗೆ ಇದರಲ್ಲಿ ಆರು ಭಾಗಗಳಿದೆ. ಮೊದಲನೆಯದು ನಿಂತು ಮಾಡುವಂಥ ಆಸನಗಳು, ಎರಡನೇದು ಮುಂದೆ ಬೊಗ್ಗಿ ಮಾಡುವಂಥ ಆಸನಗಳು, ಹಿಂದೆ ಬಾಗುವಂಥ ಆಸನಗಳು, ಕುಳಿತು ಮಾಡುವಂಥ ಆಸನಗಳು, ನಂತರ ತಿರುಚಿ ಮಾಡುವಂಥ ಆಸನಗಳು, ಕೊನೆಯದು ವಿಶ್ರಾಂತಿ ಸ್ಥಿತಿಯಲ್ಲಿ ಇರುವಂಥ ಆಸನಗಳು. ಈ ಆರು ಭಾಗಗಳು ಆಸನಗಳಲ್ಲಿ ಇದೆ. ಸೊ ಇವಾಗ ನಾವು ಹೃದಯವನ್ನು ನಾವು ಚೆನ್ನಾಗಿ ನೋಡ್ಕೋಬೇಕಂತಂದರೆ ನಮಗೆ ಕಾಲುಗಳಲ್ಲಿ ಶಕ್ತಿ ಬೇಕು, ಕೈಗಳಲ್ಲೂ ಶಕ್ತಿ ಬೇಕು. ಹಾಗಾಗಿ ನಿಂತು ಮಾಡುವಂಥ ಆಸನಗಳು ತಾಡಾಸನ ಆಗಿರ್ಬೋದು, ತ್ರಿಕೋಣಾಸನ, ಪಾರ್ಶ್ವಕೋಣಾಸನ, ಪರಿವೃತ್ತ ತ್ರಿಕೋಣಾಸನ, ಪರಿವೃತ್ತ ಪಾರ್ಶ್ವಕೋಣಾಸನ, ಈ ಥರ ಹಲವಾರು ನಿಂತು ಮಾಡುವಂಥ ಆಸನಗಳು. ನಂತರ ಮುಂದೆ ಬಾಗುವಂಥ ಆಸನಗಳಲ್ಲಿ ಪಾದಹಸ್ತಾಸನ, ಉತ್ತಾನಾಸನ, ಪ್ರಸಾರಿತ ಪಾದೋತ್ತಾನಾಸನ, ಈ ರೀತಿ ಮುಂದೆ ಬಾಗುವಂಥ ಆಸನಗಳು. ನಂತರ ಹಿಂಭಾಗುವ ಆಸನಗಳಂತ ನೋಡಿದ್ರೆ ಭುಜಂಗಾಸನ ಇರ್ಬೋದು, ಉಷ್ಟ್ರಾಸನ, ಧನುರಾಸನ ಇರ್ಬೋದು, ಅರ್ಧಚಕ್ರಾಸನ ಇರ್ಬೋದು, ಈ ರೀತಿ. ನಂತರ ಚಕ್ರಾಸನ, ಸೇತುಬಂಧಾಸನ, ಈ ರೀತಿ ಕ ಕೆಲವು ಈ ಆಸನಗಳ ಹಿಂಬಾಗುವ ಆಸನ. ನಂತರ ನಾವು ಕುಳಿತು ಮಾಡುವಂಥ ಆಸನಗಳಲ್ಲಿ ಜಾನುಶಿರಸಾಸನ ಆಗಿರ್ಬೋದು, ಪಶ್ಚಿಮೋತ್ತಾನಾಸನ, ಬದ್ಧಕೋಣಾಸನ, ಉಪವಿಷ್ಟ ಕೋಣಾಸನ, ಈ ರೀತಿ ಕುಳಿತು ಮಾಡುವಂಥ ಆಸನ. ಹೀಗೆ ತಿರುಚಿ ಮಾಡಿಂತ ತಿರುವಂಥ ಟ್ವಿಸ್ಟಿಂಗ್ ಮಾಡುವಂಥ ಆಸನಗಳಲ್ಲಿ ವಕ್ರಾಸನ, ಭರದ್ವಾಜಾಸನ, ಸ್ವಸ್ತಿಕಾಸನದಲ್ಲಿ ಟ್ವಿಸ್ಟಿಂಗ್ ಮಾಡೋದು, ಪಾರ್ಶ್ವ ಪರಿವೃತ್ತ ಸುಖಾಸನ ಅಥವಾ ಪರಿವೃತ್ತ ಪದ್ಮಾಸನ, ಈ ರೀತಿ ತಿರುಚಿ ಮಾಡುವಂಥ ಆಸನಗಳು. ವಿಶ್ರಾಂತಿ ಸ್ಥಿತಿಯಲ್ಲಿ ಇರುವಂಥ ಕೆಲವು ಆಸನಗಳ ಅಭ್ಯಾಸ ಸುಪ್ತಬದ್ಧ ಕೋಣಾಸನ, ಸುಪ್ತ ವೀರಾಸನ, ಸುಪ್ತ ಸುಖಾಸನ, ಈ ರೀತಿ ರಿಲ್ಯಾಕ್ಸೇಷನ್ ಮಾಡುವಂಥ ಕೆಲವು ಅಭ್ಯಾಸಗಳಿದೆ. ನಂತರ ಪ್ರಾಣಾಯಾಮದಲ್ಲಿ ನಾವು ನೋಡಿಕೊಂಡ್ರೆ ನಾಡಿ ಶೋಧನ ಪ್ರಾಣಾಯಾಮ ಇರ್ಬೋದು, ಅಥವಾ ಅಬ್ಡಾಮಿನಲ್ ಬ್ರೀದಿಂಗ್ ಇರ್ಬೋದು, ಶೀತಲಿ ಇರ್ಬೋದು, ಅಥವಾ ಕಪಾಲಭಾತಿ ಇರ್ಬೋದು. ಈ ರೀತಿ ಕೆಲವು ಪ್ರಾಣಾಯಾಮಗಳು ನಮ್ಮ ಈ ಪ್ರತಿದಿನ ಈ ಅಭ್ಯಾಸಗಳನ್ನು ನಾವು ಮಾಡ್ತಾ ಹೋದರೆ ನಮ್ಮ ಹೃದಯಕ್ಕೂ ತುಂಬ ಒಳ್ಳೆಯದು. ಬರೀ ಹೃದಯ ಒಂದೇ ನೋಡಬಾರ್ದು, ಇಡೀ ಶರೀರವನ್ನೇ ನೋಡಬೇಕು. ಇಡೀ ಶರೀರವನ್ನು ಎಲ್ಲ ದಿಕ್ಕಲ್ಲಿ ಬಗ್ಗಿಸ್ತಾ ಹೋದರೆ ನಮಗೆ ಯಾವುದೇ ಯಾವುದೇ ರೀತಿ ಸ್ಟಿಫ್ನೆಸ್ ಆಗ್ಬೋದು ಅಥವಾ ಟೈರ್ಡ್ನೆಸ್ ಆಗ್ಬೋದು, ಇದ್ಯಾವುದು ಬರದ ಹಾಗೆ ನಾವು ನೋಡ್ಕೊಳ್ಬೋದು. ಎಲ್ಲ ಪ್ರಾಣಾಯಾಮದ ಅಭ್ಯಾಸದಿಂದ ಮನಸ್ಸು ಭಾಳ ಶಾಂತವಾಗ್ತಾ ಹೋಗುತ್ತೆ. ಆಸನಗಳ ಅಭ್ಯಾಸದಿಂದ ಶರೀರ ಗಟ್ಟಿಯಾಗುತ್ತೆ, ನಂತರ ಫ್ಲೆಕ್ಸಿಬಿಲಿಟಿನೂ ಬರುತ್ತೆ, ಸ್ಟ್ರೆಂತ್ನೂ ಬರುತ್ತೆ, ಸ್ಟ್ಯಾಮಿನಾನೂ ಇಂಪ್ರೂವ್ ಆಗುತ್ತೆ. ಸೊ ರೆಸ್ಟೋವೇಟಿವ್ ಅಂದರೆ ರೆಸ್ಟೋವೇಟಿವ್ ಅಂದರೆ ರಿಲ್ಯಾಕ್ಸೇಷನ್ ಪ್ರಾಕ್ಟೀಸ್ ಮಾಡೋದ್ರಿಂದ ನಿದ್ದೆ, ಯಾರಿಗೆ ತುಂಬ ನಿದ್ದೆ ಬೇಕು, ನಿದ್ದೆ ಇಲ್ಲದೆ ಯಾಕೆ ಯಾಕಂದರೆ ಜಾಸ್ತಿ ನಿದ್ದೆ, ಕಡಿಮೆ ನಿದ್ದೆ ಆದ್ರೂ ತೊಂದರೆನೇ, ಜಾಸ್ತಿ ನಿದ್ದೆ ಆದ್ರೂ ತೊಂದರೆ. ಜಾಸ್ತಿ ನಿದ್ದೆ ಆದರೆ ಆಲಸ್ಯ ಜಾಸ್ತಿ ಆಗುತ್ತೆ, ಕಡಿಮೆ ನಿದ್ದೆ ಆತ ಅಂತಂದರೆ ಕಾಯಿಲೆ ಜಾಸ್ತಿ ಆಗ್ತದೆ. ಸೊ ಹಾಗಾಗಿ ನಾವು ಎಲ್ಲದನ್ನು ಬ್ಯಾಲೆನ್ಸ್ ಮಾಡಿ ಅಭ್ಯಾಸಗಳನ್ನು ಪ್ರತಿನಿತ್ಯ ಅಳವಡಿಸ್ಕೊಳ್ತಾ ಹೋದರೆ ನಮ್ಮ ಜೀವನ ಶೈಲಿ ಇನ್ನೂ ನಾವು ಚೆನ್ನಾಗಿ ಅಭಿವೃದ್ಧಿ ಮಾಡ್ಕೊಳ್ಬೋದು, ಆರೋಗ್ಯವಾಗಿಯೂ ಇರ್ಬೋದು ಅಂತ ಹೇಳಿ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣಂತೆ. ಬನ್ನಿ, ನಮಸ್ಕಾರ. ಪ್ರಾಣಾಯಾಮದ ಅಭ್ಯಾಸ. ಇಂದಿನ ಪ್ರಾಣಾಯಾಮ ಅಭ್ಯಾಸದಲ್ಲಿ ಓಂಕಾರ ಚಾಂಟಿಂಗ್ ಅಂದರೆ ನಾವು ಪ್ರತಿನಿತ್ಯ ಓಂಕಾರದ ಅಭ್ಯಾಸ ಅಥವಾ ಚಾಂಟಿಂಗ್ ಮಾಡ್ತೇವೆ. ಇವತ್ತಿನ ವಿಶೇಷ ಅಭ್ಯಾಸದಲ್ಲಿ ಒಂದು ಉಸಿರಿಗೆ ಒಂದು ಓಂಕಾರ, ಒಂದು ಉಸಿರಿಗೆ ಎರಡು ಓಂಕಾರ. ಕೇಳಿಸ್ಕೊಳ್ಳಿ, ಒಂದು ಉಸಿರಿಗೆ ಒಂದು ಓಂಕಾರ ಪ್ರಾರಂಭದಲ್ಲಿ, ಒಂದೇ ಉಸಿರಲ್ಲಿ ಎರಡು ಓಂಕಾರ, ಒಂದೇ ಉಸಿರಲ್ಲಿ ಮೂರು ಓಂಕಾರ, ಹಾಗೆ ಐದು ಓಂಕಾರಗಳನ್ನು ಒಂದೇ ಉಸಿರಲ್ಲಿ ಅಭ್ಯಾಸವನ್ನು ನೋಡೋಣಂತೆ. ಪ್ರಾರಂಭಿಸೋಣ.
ಇಂದಿನ ಸಂಚಿಕೆಯಲ್ಲಿ ಹೃದಯಕ್ಕೆ ಸಂಬಂಧಪಟ್ಟ ಕೆಲವು ಅಭ್ಯಾಸಗಳನ್ನು ನೋಡೋಣಂತೆ. ಮೊದಲಿಗೆ ಭುಜಂಗಾಸನ ಮತ್ತು ಶಶಾಂಕಾಸನ. ಈ ಅಭ್ಯಾಸದಿಂದ ಸ್ವಲ್ಪ ಮಾಂಸಖಂಡಗಳನ್ನು ಸ್ವಲ್ಪ ಮೃದ ಮಾಡಿಕೊಳ್ಳೋದು ಒಳ್ಳೆಯದು. ಮೊದಲಿಗೆ ವಜ್ರಾಸನದಲ್ಲಿ ಬನ್ನಿ. ಮ್ಯಾಟಿನ ಹಿಂಬದಿಯಲ್ಲಿ ಕುಳಿತುಕೊಳ್ಳಿ. ಕಾಲ್ಬೆರಳನ್ನು ಬಿಡಿ ಹಿಂದಕ್ಕೆ. ಎರಡು ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಕೊಡಿ. ಒಂದು ಮೊಣಕೈ ಎರಡು ಅಂಗೈಯಷ್ಟು ಅಂತರವಿಟ್ಕೊಳ್ಳಿ. ಕೈಯನ್ನು ಅಂಗೈ ಒತ್ತಬೇಕು. ಶಶಾಂಕಾಸನದಲ್ಲಿಂದ ಪ್ರಾರಂಭ ಮಾಡ್ತೀವಿ. ಹಣೆಯ ಭಾಗವನ್ನು ತಾಕಿಸಿ ನೆಲಕ್ಕೆ, ಕೈಯನ್ನು ಚಾಚಿ ನಿಧಾನವಾದಂಥ ಉಸಿರಾಟ. ಇಲ್ಲಿಂದ ಉಸಿರನ್ನು ತಗೊಳ್ತಾ ಭುಜಂಗಾಸನ. ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಭುಜಂಗಾಸನ. ಮತ್ತೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಶಶಾಂಕಾಸನ. ಮತ್ತೆ ಉಸಿರನ್ನು ತಗೊಳ್ಳಿ, ಉಸಿರನ್ನು ಬಿಡ್ತಾ ಭುಜಂಗಾಸನ. ಉಸಿರನ್ನು ತಗೊಳ್ಳಿ, ಉಸಿರನ್ನು ಬಿಡ್ತಾ ಶಶಾಂಕಾಸನ. ಕೊನೆಯ ಬಾರಿ ಉಸಿರನ್ನು ತಗೊಳ್ಳಿ, ಉಸಿರನ್ನು ಬಿಡ್ತಾ ಭುಜಂಗ. ಮತ್ತೊಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಶಶಾಂಕ. ಈಗ ಮುಂದಿನ ಅಭ್ಯಾಸ ಇಲ್ಲಿಂದನೇ ಪ್ರಾರಂಭಿಸ್ತೇವೆ. ಅದಕ್ಕೆ ಭುಜಂಗಾಸನ, ನಂತರ ಅಧೋಮುಖ ಶ್ವಾನಾಸನ. ಒಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಭುಜಂಗಾಸನ. ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಅಧೋಮುಖ ಶ್ವಾನಾಸನ. ಸೊಂಟದ ಭಾಗ ಮೇಲಕ್ಕೆ, ಪಾದಗಳನ್ನು ನೆಲಕ್ಕೆ ಊರಬೇಕು. ಪೃಷ್ಠದ ಭಾಗ ಮೇಲಕ್ಕೆ ಎತ್ತಿ ಸೊಂಟದ ಭಾಗವನ್ನು ಚಾಚಿ. ಅಲ್ಲಿಂದ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಭುಜಂಗಾಸನ. ಉಸಿರನ್ನು ತಗೊಳ್ಳಿ, ಉಸಿರನ್ನು ಬಿಡ್ತಾ ಅಧೋಮುಖ ಶ್ವಾನಾಸನ. ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಭುಜಂಗಾಸನ. ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಅಧೋಮುಖ ಶ್ವಾನಾಸನ. ನಿಧಾನಕ್ಕೆ ಕೊನೆಯ ಬಾರಿ ಮಾಡ್ತೀವಿ. ಒಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಭುಜಂಗಾಸನ.
ಉಸಿರನ್ನು ತಗೊಳ್ಳಿ, ಉಸಿರನ್ನು ಬಿಡ್ತಾ ಅಧೋಮುಖ ಶ್ವಾನಾಸನ. ಸೊಂಟದ ಭಾಗ ಚೆನ್ನಾಗಿ ಚಾಚಬೇಕು. ನಿಧಾನಕ್ಕೆ ಎರಡು ಕಾಲುಗಳನ್ನು ಕೆಳಕ್ಕೆ ವಿರಮಿಸಿ ವಜ್ರಾಸನದಲ್ಲಿ ಕುಳಿತು ವಿಶ್ರಾಂತಿ. ಕಣ್ಣುಗಳನ್ನು ಮುಚ್ಚಿ ನಿಧಾನವಾದಂಥ ಉಸಿರಾಟ. ಇಡೀ ಶರೀರದಲ್ಲಿ ಆ ಉಷ್ಣತೆಯನ್ನು ಗಮನಿಸ್ತಾ ಹೋಗಿ. ಒಳ್ಳೆ ವಾರ್ಮಪ್ ಪ್ರಾಕ್ಟೀಸ್ ಇದು. ಮುಂದಿನ ಅಭ್ಯಾಸ ಪವನ್ಮುಕ್ತಾಸನ. ಎರಡು ಕಾಲುಗಳನ್ನು ನಿಧಾನಕ್ಕೆ ಮುಂದಕ್ಕೆ ಚಾಚಿ ಸ್ವಲ್ಪ ಮ್ಯಾಟಿನ ಮುಂಬದಿಯಲ್ಲಿ ಹೋಗಿ ಹಾಗೆ ನಿಧಾನಕ್ಕೆ ಹಿಂದಕ್ಕೆ ಮಲಗಿ. ಬಲ ಕಾಲನ್ನು ಮಡಚಿ ಎರಡೂ ಕೈಯಿಂದ ಬಲಗಾಲನ್ನು ಹಿಡ್ಕೊಳ್ಳಿ. ಕಾಲನ್ನು ಹೊಟ್ಟೆಯ ಕಡೆ ಎಳ್ಕೊಳ್ಬೇಕು. ಯಾರಿಗೆ ಕತ್ತು ನೋವು ಅಥವಾ ಭುಜದ ಭಾಗದ ನೋವಿರೋರು ತಲೆಯ ಭಾಗವನ್ನು ಮೇಲಕ್ಕೆ ಎತ್ತಬೇಡಿ. ಇತರವರೆಲ್ಲರೂ ಮಾಡ್ಬೋದು. ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ನಿಧಾನಕ್ಕೆ ತಲೆಯನ್ನು ಮೇಲಕ್ಕೆ ಎತ್ತಿ ಉಸಿರನ್ನು ಬಿಡ್ತಾ ಕೆಳಕ್ಕೆ. ಉಸಿರನ್ನು ತಗೊಳ್ಳಿ, ಉಸಿರು ಬಿಡ್ತಾ ಮೇಲಕ್ಕೆ ಬನ್ನಿ. ಮತ್ತೆ ಅಲ್ಲೇ ಒಂದು ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಕೆಳಕ್ಕೆ. ಮತ್ತೊಮ್ಮೆ ಉಸಿರು ತಗೊಳ್ತಾ ಉಸಿರು ಬಿಡ್ತಾ ಮೇಲಕ್ಕೆ ಬನ್ನಿ. ಮತ್ತೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಕೆಳಕ್ಕೆ. ಎಸ್, ಕಾಲನ್ನು ಬದಲಾಯಿಸಿ ಎಡಗಾಲು ಮಡಚಿ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಮೇಲಕ್ಕೆ, ತಲೆಯ ಭಾಗವನ್ನು ಮೇಲಕ್ಕೆ ಎತ್ಕೊಂಡ್ಬನ್ನಿ. ಉಸಿರನ್ನು ತಗೊಳ್ಳಿ, ಬಿಡ್ತಾ ಕೆಳಕ್ಕೆ. ಇತರವರೆಲ್ಲರೂ ಮಾಡ್ಬೋದು. ಮತ್ತೊಮ್ಮೆ ಮಾಡ್ತೀವಿ. ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಮೇಲಕ್ಕೆ, ತಲೆಯನ್ನು ಮೇಲೆ. ಮತ್ತೆ ಉಸಿರನ್ನು ತಗೊಳ್ಳಿ, ಉಸಿರನ್ನು ಬಿಡ್ತಾ ಕೆಳಕ್ಕೆ. ಕಾಲನ್ನು ಮುಂದಕ್ಕೆ ಚಾಚಿ, ಕೈಗಳೆರಡು ಪಕ್ಕಕ್ಕಿರಲಿ. ಎಸ್, ಮುಂದಿನ ಅಭ್ಯಾಸ ಸುಪ್ತ ಮರೀಚಾಸನ. ಬಲಗಾಲನ್ನು ಮಡಚಿ ಎರಡೂ ಕೈಯಿಂದ ಬಲಕಾಲನ್ನ ಹಿಡ್ಕೊಳ್ಳಿ. ಕಾಲನ್ನು ಒಮ್ಮೆ ಹೊಟ್ಟೆ ಕಡೆ ಎಳ್ಕೊಳ್ಬೇಕು. ನಿಧಾನಕ್ಕೆ ಬಲ ಕೈಯನ್ನು ಮ್ಯಾಟಿನ ಮೇಲೆ ವಿರಮಿಸಿ ಎಡ ಕೈಯಿಂದ ಬಲ ಕಾಲನ್ನು ಹಿಡ್ಕೊಳ್ಳಿ. ನಿಧಾನವಾಗಿ ಬಲ ಕಾಲನ್ನು ಎಡಬದಿಗೆ ಎಳ್ಕೊಂಡು ಹೋಗಿ ಪೂರ್ತಿ ಟ್ವಿಸ್ಟ್ ಆಗಬೇಕು. ಆದಷ್ಟು ಮೊಣಕಾಲಿನ ಭಾಗ ಎಡಭಾಗದಲ್ಲಿ ನೆಲಕ್ಕೆ ತಾಕಿಸುವ ಪ್ರಯತ್ನ ಮಾಡಿ. ಬಲಭುಜ ಏಳದ ಹಾಗೆ ಹೋಗಬೇಕು. ಈ ಅಭ್ಯಾಸದಲ್ಲಿ ಸೊಂಟದಲ್ಲಿರುವಂಥ ಬಿಗಿತವನ್ನು ಮಾಡ್ಬೋ ತೆಗಿಬೋದು. ಈ ಬಿಗಿತ, ಸೊಂಟದಲ್ಲಿ ಬಿಗಿತ ಇದ್ದರೆ ಇಡೀ ಬೆನ್ನುಗಂಬ ಭಾಗ ಟೈಟಾಗಿರ್ತದೆ, ಅದು ನಮ್ಮ ಹಾರ್ಟ್ಗೆ ಒಳ್ಳೆಯದಲ್ಲ. ಟ್ವಿಸ್ಟಿಂಗ್, ನಮ್ಮ ಸ್ಪೈನಲ್ ಕಾರ್ಡ್ ಎಷ್ಟು ಫ್ರೀ ಇರುತ್ತೋ ಅಷ್ಟು ನಮ್ಮ ಬಾಡಿ ಲೈಟ್ ಆಗ್ತಾ ಹೋಗುತ್ತೆ. ಅದನ್ನು ನಾವು ನೋಡ್ಕೋಬೇಕಾಗಿರೋದು ಇದರಲ್ಲಿ. ಎಸ್, ನಿಧಾನಕ್ಕೆ ವಾಪಸ್ ಬರ್ತೀವಿ. ಕಾಲನ್ನು ಉದ್ದಕ್ಕೆ ಚಾಚಿ ಅದನ್ನೇ ಇನ್ನೊಂದು ಕಡೆ ಮಾಡಿ, ಕಾಲನ್ನು ಮಡಚಿ ನಿಧಾನಕ್ಕೆ ಕಾಲು ಎಳ್ಕೊಳ್ಳಿ, ಕಾಲನ್ನು ಮತ್ತೊಂದು ಕಡೆ ಎಳ್ಕೊಳ್ತಾ ಹೋಗಿ. ಈ ಟ್ವಿಸ್ಟಿಂಗ್ ಅಭ್ಯಾಸದಿಂದ ಒಳ್ಳೆಯ ಸರ್ಕ್ಯುಲೇಷನ್ ಆಗುತ್ತೆ ನಮ್ಮ ಸ್ಪೈನ್ಗೆ. ಈ ಟ್ವಿಸ್ಟಿಂಗ್ಸಿಂದ ಎಮೋಷ್ನಲ್ ಸ್ಟ್ರೆಸ್ ಆ ಥರ ಏನಾದ್ರು ಇದ್ದರೆ ಅದನ್ನು ನಾವು ಕ್ರಮೇಣ ಕಡಿಮೆ ಆಗ್ಬೋದು. ಸೊಂಟದಲ್ಲಿ ಪ್ರೆಷರ್ ಇದ್ದರೆ ನಮಗೆ ಸ್ವಲ್ಪ ಒತ್ತಡ ಅನ್ನಿಸ್ತಾ ಇರ್ತದೆ ನಮ್ಮ ಬಾಡಿಯಲ್ಲಿ, ಆ ಒತ್ತಡವನ್ನು ಕಡಿಮೆ ಮಾಡ್ಬೋದು. ಎಸ್, ಒಂದು ಹತ್ತು ಉಸಿರಾಟ ಇದ್ದು ನಿಧಾನಕ್ಕೆ ವಾಪಸ್ ಬರ್ತೀವಿ. ಕಾಲನ್ನು ನಿಧಾನಕ್ಕೆ ಮುಂದಕ್ಕೆ ಬಿಡಿ, ಕಾಲುಗಳನ್ನು ಮಡಚಿ ನಿಧಾನಕ್ಕೆ ಒಂದು ಕಡೆ ತಿರುಗಿ ಕೂತ್ಕೊಳ್ಳಿ.
ರಿ ಪ ಗ ರಿ ಸ ನಿ ಸ ರಿ ಪ ಪ ನಿ ದ ಪ ಮ ಪ ನಿ ಸ ರೇ.
ಒಂದು ದಿಂಬು, ಒಂದು ನಾಲ್ಕು ಬ್ರಿಕ್ಕು ಮತ್ತೊಂದೆರಡು ಬೆಡ್ಶೀಟ್ ಅನ್ನು ಉಪಯೋಗಿಸ್ಕೊಂಡು ಕೆಲವು ವಿಶ್ರಾಂತಿ ಸ್ಥಿತಿ ಇರುವಂಥ ಅಭ್ಯಾಸಗಳನ್ನು ಮಾಡೋಣಂತೆ. ಕೆಲವು ವಿಶ್ರಾಂತಿ ಸ್ಥಿತಿಯ ಅಭ್ಯಾಸಗಳು ಹಾರ್ಟಿಗೆ ತುಂಬ ಒಳ್ಳೆಯದು. ಈ ವಿಶ್ರಾಂತಿ ಸ್ಥಿತಿಯ ಅಭ್ಯಾಸ ಮಾಡೋದ್ರಿಂದ ಬೆನಿಫಿಟ್ಸ್ ಏನು ಅಂದರೆ ನಮಗೆ ಬ್ರೀದಿಂಗ್ ಇಂಪ್ರೂವ್ ಆಗುತ್ತೆ ಒಂದು, ಹಾರ್ಟ್ ರೇಟ್ನ regulate regulates the heart rate ಅಂತ ಹೇಳ್ತೀವಿ. ಅಂದರೆ ಹಾರ್ಟ್ ಬೀಟು ತುಂಬ ವೇಗವಾಗಿ ಆಗ್ದಂಗೆ ಸಮಾಧಾನವಾಗಿ ಹೋಗುವಂತ ಹೋಗುತ್ತೆ. ನಂತರ ನಿದ್ದೆ improves the quality of sleep, ಒಳ್ಳೆ ನಿದ್ರೆ ಇಂಪ್ರೂವ್ ಆಗುತ್ತೆ ಇದರಲ್ಲಿ. ನಂತರ ಈ ರಿಲ್ಯಾಕ್ಸೇಷನ್ ಪ್ರಾಕ್ಟೀಸಿಂದ ನಮಗೆ ಮನಸ್ಸು ಬಹಳ ಸಮಾಧಾನ ಆಗ್ತಾ ಹೋಗುತ್ತೆ, ಅದು ಗಮನಕ್ಕೆ ಬರಲಿ. ಮೊದಲನೇ ಅಭ್ಯಾಸ ಸುಪ್ತ ಬದ್ಧ ಕೋಣಾಸನ. ನೋಡ್ಕೊಳ್ಳಿ ಯಾವ ರೀತಿ ನಾವು ಸೆಟ್ ಮಾಡ್ಕೊಳ್ಬೇಕು ಅಂತ. ಮೊದಲಿಗೆ ಒಂದು ಬ್ರಿಕ್ಕು, ಎರಡು ಬ್ರಿಕ್ಸ್ ತಗೊಳ್ತೀವಿ. ಒಂದು ಬ್ರಿಕ್ಕನ್ನು ಅಡ್ಡವಾಗಿಡಿ, ಮತ್ತೊಂದು ಬ್ರಿಕ್ಕನ್ನು ಫ್ಲ್ಯಾಟಾಗಿಡಬೇಕು. ಒಂದು ಬ್ರಿಕ್ಕು ಫ್ಲ್ಯಾಟಾಗಿರುತ್ತೆ, ಇನ್ನೊಂದು ಬ್ರಿಕ್ನ ತಿರುಗಿಸಿಡಿ. ಒಂದು ಬ್ರಿಕ್ಕಿಂದ ಇನ್ನೊಂದು ಬ್ರಿಕ್ಕಿಗೆ ಕಿರುಬೆರಳಿಂದ ಹೆಬ್ಬೆರಳಷ್ಟು ಡಿಸ್ಟೆನ್ಸ್ ಇಟ್ಕೊಳ್ಳಿ. ಅದರ ಮೇಲೆ ದಿಂಬನ್ನು ಜೋಡಿಸಿ ಉದ್ದುದ್ದವಾಗಿಡಬೇಕು. ಮೇಲ್ಗಡೆ ಇರೋ ಭಾಗ ದಿಂಬು ಎತ್ತರದಲ್ಲಿರುತ್ತೆ, ಮತ್ತೊಂದು ಭಾಗ ಕೆಳಕ್ಕಿರುತ್ತೆ. ಈಗ ಇನ್ನೂ ಎರಡು ಬ್ರಿಕ್ಕನ್ನು, ಒಂದು ಬಲಬದಿಯ ಮ್ಯಾಟಿನ ಭಾಗದಲ್ಲಿ ಒಂದು ಬ್ರಿಕ್ಕು, ಎಡಬದಿಯಲ್ಲಿ ಒಂದು ಬ್ರಿಕ್ಕನ್ನು ಸೇರಿಸಿ ಎರಡು ಬ್ಲ್ಯಾಂಕೆಟ್ಸ್ ತಗೊಳ್ಳಿ. ಒಂದು ಬ್ಲ್ಯಾಂಕೆಟ್ಟು ದಿಂಬಿನ ಮುಂದಗಡೆ ಹಿಡಿ, ದಿಂಬಿನ ಮುಂದಗಡೆ, ಯಾಕಂದರೆ ದಿಂಬು ಎತ್ತರದಲ್ಲಿದ್ದಾಗೆ ಸ್ವಲ್ಪ ಕೆಲವೊಮ್ಮೆ ಲೋವರ್ ಬ್ಯಾಕಲ್ಲಿ ಸ್ಟ್ರೆಸ್ ಅನ್ಬೋದು. ಇನ್ನೊಂದು ಬ್ಲ್ಯಾಂಕೆಟ್ ತಗೊಳ್ಳಿ, ಅದನ್ನು ತ್ರೀ ಫೋಲ್ಡ್ ಮಾಡಬೇಕು, ಮೂರು ಫೋಲ್ಡ್.
ಮೂರು ಫೋಲ್ಡ್. ಅದನ್ನು ಸ್ವಲ್ಪ ಹಾಗೆ ಮೇಲಕ್ಕೆ ಇಟ್ಕೊಳ್ಳಿ. ಈಗ ಈ ಬ ಈ ಬ್ಲ್ಯಾಂಕೆಟ್ ಮೇಲೆ ಕುತ್ಕೊಳ್ಳಿ, ಈ ಬೆಡ್ಶೀಟ್ ಮೇಲೆ ಕುತ್ಕೊಂಡು ಬಟರ್ಫ್ಲೈ ಪೋಸ್ ಪೊಸಿಷನ್ ಬನ್ನಿ. ಬದ್ಧ ಕೋಣಾಸನ. ಎರಡೂ ಕಾಲಿನ ಪಾದಗಳನ್ನು ಜೋಡಿಸಿ ಈ ಬ್ರಿಕ್ಕನ್ನು ನಿಮ್ಮ ಮಂಡಿಯ ಕೆಳಭಾಗದಲ್ಲಿ ಬರೋ ಥರ ನೋಡ್ಕೊಳ್ಳಿ. ಹಾಗೆ ನಿಧಾನಕ್ಕೆ ಹಾಗೆ ಹಿಂದಕ್ಕೆ ಮಲಗಿ ಆ ಬೆಡ್ಶೀಟನ್ನು ಕತ್ತಿನ ಹಿಂಭಾಗಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಕತ್ತಿನ ಹಿಂಭಾಗದಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಕೈಗಳೆರಡು ಪಕ್ಕಕ್ಕೆ, ಯಾರಿಗೆ ಕೈ ನೆಲಕ್ಕೆ ಹೋಗಲ್ವೋ ಅವ್ರೇನು ಮಾಡಿ ಒಂದು ಸ್ವಲ್ಪ ಎರಡು ಕೈಗಳು ಒಂದೆರಡು ಬೆಡ್ಶೀಟ್ಸ್ ಏನಾದ್ರು ಎಕ್ಸ್ಟ್ರಾ ಅಥವಾ ದಿಂಬಿದ್ರೆ ಕೈಗೂ ದಿಂಬು ಕೊಡ್ಬೋದು. ಆ ರೀತಿ ಇಟ್ಕೊಂಡು ಮಲ್ಕೊಳ್ಳೋದು ಒಳ್ಳೆಯದು. ನಿಧಾನಕ್ಕೆ ಉಸಿರಾಟವನ್ನು ಗಮನಿಸ್ತಾ ಹೋಗಿ. ಇದಕ್ಕೆ ಸುಪ್ತ ಬದ್ಧ ಕೋಣಾಸನ ಅಂತಹೇ ಹೆಸರು. ಇದರಲ್ಲಿ ಉಸಿರಾಟ ಪ್ರಾರಂಭದಲ್ಲಿ ಉಸಿರಾಟ ಎದೆಗೂಡಿನ ಭಾಗದಲ್ಲಿರುತ್ತೆ. ನಾವು ಯಾವ ರೀತಿ ಉಸಿರಾಟ ಸಮಾಧಾನ ಆಗ್ತಾ ಹೋಗುತ್ತೋ ಉಸಿರು ತಾನಾಗೆ ನಿಧಾನಕ್ಕೆ ಕೆಳಮುಖವಾಗಿ ಹೋಗ್ತಾ ಹೋಗುತ್ತೆ. ಎದೆಗೂಡಿನ ಭಾಗದಿಂದ ಒಪೆಯ ಭಾಗ, ಒಪೆಯಿಂದ ಹೊಟ್ಟೆಯ ಭಾಗ, ಹೊಟ್ಟೆಯಿಂದ ಹೊಟ್ಟೆಯಿಂದ ಕೆಳಭಾಗದವರೆಗೂ ಹೋಗುತ್ತೆ ಉಸಿರಾಟ. ಇದರಲ್ಲಿ ಒಂದು ಹತ್ತು ನಿಮಿಷ ಇರೋದು ಬಹಳ ಒಳ್ಳೆಯದು. ಹತ್ತು ನಿಮಿಷ ನೀವು ಈ ಈ ಭಂಗಿಯನ್ನು ನಾವು ಊಟದ ನಂತರ, ಭೋಜದ ನಂತರ, ಮಧ್ಯಾಹ್ನ ಹೊತ್ತು ಆಗ್ಬೋದು, ರಾತ್ರಿ ಹೊತ್ತು ಆಗ್ಬೋದು, ಭೋಜನ ನಂತರ ಈ ರೀತಿ ಮಲ್ಕೊಳ್ಳೋದ್ರಿಂದ ಒಂದು ಎದೆಗೂಡಲ್ಲಿ ವಿಶ್ರಾಂತಿ ಆಗ್ತಾ ಹೋಗುತ್ತೆ, ಮತ್ತೊಂದು ಹೊಟ್ಟೆ ಭಾಗದಲ್ಲಿರುವಂಥ ಆ ಬಿಗಿತವೂ ಕಟ್ ಕಡಿಮೆ ಆಗಿಬಿಡುತ್ತೆ. ಕೆಲವು ಸತಿ ನಮಗೆ ಹೆವಿ ಮೀಲ್ಸ್ ತೊಗೊಂಡಾಗೆ ಶರೀರ ಪೂರ್ತಿ ತುಂಬ ಭಾರ ಅನ್ನಿಸ್ತಾ ಇರ್ತದೆ. ಆ ಟೈಮಲ್ಲೂ ನಾವು ಈ ಅಭ್ಯಾಸ ಮಾಡ್ಬೋದು. ಬ್ಯಾಕು ಫ್ರೀ ಆಗುತ್ತೆ, ಹಾರ್ಟು ಫ್ರೀ ಆಗುತ್ತೆ, ಹಾರ್ಟ್ ರೇಟ್ ಹೈ ಇದ್ರೂ ಡೌನ್ ಆಗುತ್ತೆ. ಹತ್ತು ನಿಮಿಷ ಇರೋದು ಒಳ್ಳೆಯದು. ಇದರ ಮುಂದಿನ ಅಭ್ಯಾಸವನ್ನು ನೋಡೋಣಂತೆ. ಇದಕ್ಕೆ ಸುಪ್ತ ಸುಖಾಸನ. ಎರಡೂ ಕಾಲುಗಳನ್ನು ಕ್ರಾಸ್ ಆಕಾರದಲ್ಲಿ ಮಡ್ಚ್ಕೊಳ್ಳಿ. ನಾವು ಯಾವ ರೀತಿ ಕೆಳಗಡೆ ಊಟಕ್ಕೆ ಕೂಡ್ತೀವೋ ಆ ರೀತಿ ಕಾಲುಗಳನ್ನು ಮಡ್ಚ್ಕೊಳ್ಳೋದು. ನಿಧಾನಕ್ಕೆ ಕಾಲನ್ನ ಮೊಣಕಾಲುಗಳು ಪೂರ್ತಿ ಕೆಳಗಡೆ ಬಿಟ್ಬಿಡಿ. ಯಾರಿಗೆ ಈ ರೀತಿ ಮಡ್ಚ್ಲಿಕ್ಕೆ ಆಗಲ್ವೋ ಅವರು ಕಾಲುಗಳನ್ನು ಮುಂದಕ್ಕೆ ಉದ್ದಕ್ಕೂ ಚಾಚ್ಬೋದು. ಈ ಭಾಗದಲ್ಲಿ ಇದಕ್ಕೆ ಸುಪ್ತ ಸುಖಾಸನ ಅಂತಲೇ ಕರೀತಾರೆ. ಈ ಅಭ್ಯಾಸದಲ್ಲಿ ಉಸಿರಾಟ, ಆಗಲೇ ಸುಪ್ತ ಬದ್ಧ ಕೋಣಾಸನದಲ್ಲಿ ಏನಂದೆ, ಉಸಿರಾಟ ಕೆಳಮುಖವಾಗಿ ಹೋಗ್ತಾ ಇದೆ ಅಂತಂದೆ. ಆದರೆ ಈ ಉಸಿರಾಟ ಈ ಅಭ್ಯಾಸದಲ್ಲಿ ಉಸಿರಾಟ ಕೆಳಗಡೆಯಿಂದ ಮೇಲ್ಮುಖವಾಗಿ ಹರಿಯುತ್ತೆ, ಅಂದರೆ ಹೊಟ್ಟೆಯಿಂದ ಎದೆಗೂಡಿನ ಕಡೆಗೆ.
ಆವಾಗಲೇ ಎದೆಗೂಡಿಂದ ಕೆಳಭಾಗಕ್ಕೆ ಹೋಗ್ತಾ ಇತ್ತು, ಈಗ ಕೆಳಗಡೆಯಿಂದ ಮೇಲಕ್ಕೆ. ನೀವು ಗಮನಿಸ್ತಾ ಹೋದರೆ ಮೊದಲು ಹೊಟ್ಟೆಯಲ್ಲಿ ಚಲನೆ ಆಗ್ತಾ ಹೋಗುತ್ತೆ, ಕ್ರಮೇಣ ಅದು ಎದೆಗೂಡಿನ ಕಡೆಗೆ ಹೋಗುತ್ತೆ. ಎದೆಗೂಡಿನ ಕಡೆ ಹೋದಾಗೆ ಎದೆಗೂಡು ಸಂಪೂರ್ಣವಾಗಿ ಹಿಗ್ಗೋದು ಮತ್ತು ಸಂಕುಚಿಸೋದು, ಅಂದರೆ expansion and contraction of the lungs in all three directions. ಅಂದರೆ ಮೂರು ಭಂಗಿಯಲ್ಲೂ ಈ ಒಂದು ಹಿಗ್ಗುವಿಕೆಯನ್ನು ನಾವು ನೋಡ್ಬೋದು. ಮೊದಲನೆಯದು ಎದೆಗೂಡು ವರ್ಟಿಕಲ್ ಡೈರೆಕ್ಷನ್, ಉದ್ದುದ್ದವಾಗಿ ಹಿಗ್ಗಲ್ಪಟ್ಟುತ್ತೆ. ಎರಡನೇದು ಅಡ್ಡಡ್ಡವಾಗಿ ಹಿಗ್ಗಲ್ಪಟ್ಟುತ್ತೆ. ಮತ್ತೊಂದು ಗಮನ ಕೊಟ್ಟಾಗೆ, ನಾವು ಉಸಿರಾಟದ ಕಡೆ ಗಮನ ಕೊಟ್ಟಾಗೆ ಸುತ್ತಲೂ ಅಂದರೆ the wall of the lungs, ಎದೆಗೂಡಿನ ಒಳಭಾಗದ ರಿಬ್ಸ್ ಮೂಳೆಗಳನ್ನು ಪೂರ್ತಿ ಹಿಗ್ಗಲ್ಪಟ್ಟುತ್ತೆ. ಅಂದರೆ ಇದನ್ನು ತ್ರೀ ಡೈಮೆನ್ಷನಲ್ ಬ್ರೀದಿಂಗ್ ಅಂತ ನಾವು ಅನ್ಕೋಬೋದು. ಎದೆಗೂಡಿನ ಮೇಲ್ಭಾಗ, ಎದೆಗೂಡಿನ ಮಧ್ಯದ ಭಾಗ, ನಂತರ ಎದೆಗೂಡಿನ ಕೆಳಭಾಗ, ಈ ಮೂರೂ ಭಾಗದಲ್ಲೂ ಹಿಗ್ಗುವಿಕೆ ಆಗ್ತಾ ಹೋಗುತ್ತೆ. ಇದರಲ್ಲೂ ಅಷ್ಟೇ ಹತ್ತು ನಿಮಿಷ ಇರೋದು ಒಳ್ಳೆಯದು. ಇನ್ನು ನಮಗೆ ಹೆಚ್ಚು ಬೆನಿಫಿಟ್ಸ್ ಬೇಕು ಅಂದರೆ ಒಂದು ಒದ್ದೆ ಬೆಡ್ಶೀಟ್, ಒಂದು ಚಿಕ್ಕದೊಂದು ಟವಲ್ ತಗೊಳ್ಳಿ, ಚಿಕ್ಕದೊಂದು ನ್ಯಾಪ್ಕಿನ್ ಥರ, ಅದನ್ನು ಒದ್ದೆ ಮಾಡಿ ನೀರು ತೆಗೆದುಬಿಟ್ಟು ಹಣೆ ಮತ್ತು ಕಣ್ಣಿಗೆ ಕವರ್ ಆಗೋ ಥರ ಹಾಕ್ಕೊಂಡು ಮಲ್ಕೊಂಡ್ರೆ ಒಳ್ಳೆ ಡೀಪ್ ಸ್ಲೀಪ್, ನೀವು ಎಂದೂ ನೋಡದಿರೋಷ್ಟು ಡೀಪೆಸ್ಟ್ ಸ್ಲೀಪ್ ನೀವು ಕಾಣ್ಬೋದು ಇದರಲ್ಲಿ. ನಂತರ ಇಡೀ ಶರೀರ ತುಂಬ ಮನಸ್ಸು ಬಹಳ ಹಗುರಾಗ್ತಾ ಹೋಗುತ್ತೆ. ಯಾವುದೇ ರೀ ಯಾವುದೇ ರೀತಿಯ ಒತ್ತಡವೇ ಇಲ್ಲದಾದಂಥ ಒಂದು ರಿಲ್ಯಾಕ್ಸೇಷನ್, ಮನಸ್ಸು ಭಾಳ ಹಗೂರಾಗ್ತಾ ಹೋಗುತ್ತೆ ಇದರಲ್ಲಿ. ನಿಧಾನಕ್ಕೆ ಒಂದೊಂದೇ ಕಾಲನ್ನು ಮುಂದಕ್ಕೆ ಚಾಚಿ, ಎರಡೂ ಕಾಲುಗಳನ್ನು ಮಡಚಿ ಪಾದವನ್ನು ಮ್ಯಾಟಿನ ಮೇಲಿಡಿ. ನಿಧಾನಕ್ಕೆ ಒಂದು ಕಡೆ ತಿರುಗಿ ಕುಳಿತುಕೊಳ್ಳಿ. ಕಣ್ಣನ್ನು ಮುಚ್ಚಿರಲಿ, ಕೈಗಳೆರಡು ಚಿನ್ಮುದ್ರೆ. ವಾಪಸ್ ಬಂದಾದ ನಂತರ ಇಡೀ ಶರೀರವನ್ನು ಒಮ್ಮೆಲೆ ಗಮನಿಸ್ತಾ ಹೋಗಿ, ಉಸಿರಾಟವನ್ನು ಗಮನಿಸಿ. ಉಸಿರು ಒಳಗಡೆ ಹೋಗಬೇಕಾದ್ರೆ ತಂಪಾದ ಗಾಳಿ ಒಳಗೆ ಹೋಗೋದನ್ನು ಗಮನಿಸ್ತಾ ಹೋಗಿ. ಉಸಿರು ಹೊರಗಡೆ ಬರಬೇಕಾದ್ರೆ ಬೆಚ್ಚನೆ ಗಾಳಿ ಹೊರಗೆ ಬರುತ್ತೆ, ಅದನ್ನು ಗಮನಿಸ್ತಾ ಹೋಗಿ. ಪ್ರಕೃತಿ ತಂಪಾಗಿರೋದ್ರಿಂದ ಉಸಿರು ಒಳಗಡೆ ಹೋದ ಹೋಗಬೇಕಾದ್ರೆ ನಮಗೆ ತಂಪಾದ ಗಾಳಿ ಒಳಗೆ ಹೋಗೋದನ್ನು ನಾವು ಗಮನಿಸ್ಬೋದು. ಶರೀರದ ಒಳಗಡೆ ಇರುವಂಥ ಉಷ್ಣಾಂಶದಿಂದ ನಾವು ಉಸಿರು ಹೊರಗಡೆ ಬಿಡಬೇಕಾದ್ರೆ ಬೆಚ್ಚನೆ ಇರುವಂಥ ಗಾಳಿ ಹೊರಕ್ಕೆ ಬರ್ತಾ ಹೋಗುತ್ತೆ. ಗಮನಿಸ್ತಾ ಹೋಗಿ. ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ನಮಸ್ಕಾರ.